ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯಾಗಿದೆ. ಮುಂಬರುವ ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯನ್ನು ಗಂಭೀರವಾಗಿ ಪರಿಗಣಿಸಿ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಲು ಎಲ್ಲರೂ ಒಟ್ಟಾಗಿ ಶ್ರಮಿಸಬೇಕು ಎಂದು ಕೆಪಿಸಿಸಿ ಕಾರ್ಯದರ್ಶಿ ಜಿ.ಸಿ. ಚಂದ್ರಶೇಖರ್ ಹೇಳಿದರು. ಸಂಡೂರು ತಾಲೂಕಿನ ಕೃಷ್ಣನಗರದಲ್ಲಿ ಬುಧವಾರ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಮುಂಬರುವ ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು. ಬಿಜೆಪಿ ತನ್ನ ದುರಾಡಳಿತದಿಂದ ತನ್ನ ಅಧಿಕಾರ ಕಳೆದುಕೊಂಡಿದೆ. ಈ ಹಿಂದೆ ಜಿಲ್ಲೆಯಲ್ಲಿ ಅಟ್ಟಹಾಸದಿಂದ ಮೆರೆದವರು ಜಿಲ್ಲೆಯಲ್ಲಿ ಇಲ್ಲದಂತಹ ಪರಿಸ್ಥಿತಿ ಉಂಟಾಯಿತು. ಬಿಜೆಪಿಯವರು ಮಾಡಿದ್ದ ಅನ್ಯಾಯದಿಂದಾಗಿ ಸೋತು ಸುಣ್ಣವಾಗಿದ್ದಾರೆ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ರಾಜ್ಯವನ್ನು ಪ್ರತಿನಿಧಿಸುತ್ತಿದ್ದರೂ ರಾಜ್ಯಕ್ಕೆ ಯಾವ ಕೊಡುಗೆ ನೀಡಿಲ್ಲ. ಕಾಂಗ್ರೆಸ್ ಪಕ್ಷ ಸಾಮೂಹಿಕ ನಾಯಕತ್ವದಲ್ಲಿ ಮುನ್ನಡೆಯುತ್ತಿದೆ. ಕಾಂಗ್ರೆಸ್ ಪಕ್ಷವು ರಾಜ್ಯದಲ್ಲಿ ಜನತೆಗೆ ವಿವಿಧ ಭಾಗ್ಯಗಳನ್ನು ನೀಡುವುದರ ಜೊತೆಗೆ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳುತ್ತಿದೆ ಎಂದು ಅಭಿಪ್ರಾಯಪಟ್ಟರು.
ನಾವು ನಿಮ್ಗೆಲ್ಲಾನು ನೀವು ಮಾಡಿರೋ ಬೇಡಿಕೆನಲ್ಲಿ ಎಲ್ಲಾನು ಬಗೆಹರಿಸ್ತೀವಿ ಅಂತ. ಒಂದೇ ಒಂದು ರೂಪಾಯಿನ ಕೆಲಸನ ಅಷ್ಟೂ ಜನ ಮಂತ್ರಿಗಳಿಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇದೇ ನಿರ್ಮಲಾ ಸೀತಾರಾಮನ್ ಅವರು ಎರಡು ಸರಿ ಹೋಗಿ ಎರಡು ಸರಿ ಇಲ್ಲಿಂದ ರಾಜ್ಯಸಭಾ ಮೆಂಬರ್ ಆಗಿದ್ರು ಕೂಡ ಒಂದೇ ಒಂದು ಕನ್ನಡ ನಾಡಿಗೆ ನನ್ನ ಕಾಂಟ್ರಿಬ್ಯೂಷನ್ ಅಂತ ಕೊಡುವಂತ ಒಂದು ಸಣ್ಣ ಸೌಜನ್ಯನ ಕೂಡ ತೋರಿಸ್ತಾನೆ ಇರುವಂತ ಒಂದು ಸಣ್ಣ ವ್ಯಕ್ತಿಯಾಗಿ ಹೊರಹೊಮ್ಮಿಟ್ರು. ಏನೇನೂ ಇಲ್ಲ, ಒಂದೇ ಒಂದು ಪೈಸದ ಕೊಡುಗೆ ಕೊಡದಿನಂತ ಮೊದಲ ವಿತ್ತ ಸಚಿವರು ನಿರ್ಮಲಾ ಸೀತಾರಾಮನ್ ಕರ್ನಾಟಕಕ್ಕೆ. ಅಕಸ್ಮಾತ್ ಯಾರೇ ಆಗಿದ್ರು ಕೂಡ ಆ ಕರ್ನಾಟಕದ ಜನದ ಮತ್ತೆ ಆ ಸ್ವಾಭಿಮಾನಕ್ಕೆ ಧಕ್ಕೆ ಬರದಂಗೆ ಇದು ನಾನು ವಿತ್ತ ಸಚಿವರಾಗಿರೋದಕ್ಕೆ ಇದನ್ನ ನಾನು ಕೊಡ್ತಾ ಇದ್ದೀನಿ ಕರ್ನಾಟಕಕ್ಕೆ ಕಾಂಟ್ರಿಬ್ಯೂಷನ್ ಅಂತ ಹೇಳ್ತಾ ಇದ್ರು. ಅದು ಯಾವುದು ಕೊಡದನೆ ಇವತ್ತು ಹೇಳ್ತಾರೆ ನಾವು 50,000 ಕೋಟಿ ಕೊಟ್ಟು ಬಡವರಿಗೆ ಅದನ್ನ ಬ್ಯಾಂಕ್ ಕರಪ್ಟ್ ಆಗ್ತಾ ಇದೆ ಸರ್ಕಾರ ಅಂತ. ಇವರು ನಮ್ಮ ರಾಜ್ಯದ ರಾಜ್ಯಸಭಾ ಸದಸ್ಯರಾಗಿ ಈ ರೀತಿ ಹೇಳಲಿಕ್ಕೆ ನಾಚಿಕೆ ಆಗಲ್ವಾ? ನಮ್ಮ ರಾಜ್ಯದ ಮರ್ಯಾದೆನ ಉಳಿಸಬೇಕಾದಂತ ವಿತ್ತ ಸಚಿವರು ಹೊರಗಡೆ ನಿಂತ್ಕೊಂಡು ಇವತ್ತು ಬ್ಯಾಂಕ್ ಕರಪ್ಟ್ ಆಗಿದೆ ಅಂತ ತನ್ನ ರಾಜ್ಯದ ಬಗ್ಗೆನೇ ಮಾತಾಡ್ತಾರೆ ಅಂತ ಅಂದ್ರೆ ಇದು ಉದ್ದಟತನದ ಮಾತಲ್ವಾ? ಇದನ್ನು ಸಹಿಸಕ್ಕಾಗತ್ತಾ? ತಮ್ಗೆ ಯಾವ ಯಾವ ಆಂಗಲ್ ಅಲ್ಲೂ ಕೂಡ ಇವತ್ತು ಕರ್ನಾಟಕ ಡೆವಲಪ್ಮೆಂಟ್ ವರ್ಕು ನಾವು ಮಾಡ್ತಾ ಇದ್ದೀವಿ, ಮತ್ತೆ ಫ್ರೀ ಏನು ನಾವು ಜನಗಳಿಗೆ ಜನಸಾಮಾನ್ಯರಿಗೆ ಇವತ್ತೊಂದು ದಿವಸ ನಾವು ಕೊಟ್ಟಿದ್ದೀವಿ, ಅದನ್ನು ಕೂಡ ಪ್ರಾಮಿಸ್ ಮಾಡಿದ್ದು ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಯಾವುದೇ ರೀತಿನಲ್ಲಿ ಸಿದ್ದರಾಮಯ್ಯನವರಾಗ್ಲಿ ಅಥವಾ DK Shivakumar ಆಗ್ಲಿ ನಾವು ಕೊಟ್ಟಂತ ಆಶ್ವಾಸನೆಗಳಲ್ಲಿ ಯಾವುದೂ ತಪ್ಪಾಗಿಲ್ಲ, ಅಷ್ಟನ್ನು ಕೂಡ ನಾವು ನಿರ್ವಹಣೆ ಮಾಡ್ಕೊ ಬರ್ತಾ ಇದ್ದೀವಿ. ಅದರಿಂದ ಈಗ ಏನು ಬಿಜೆಪಿ ಇವಾಗ ಇದರಲ್ಲಿ ತನ್ನ ನೆಲೆನ ಕಳ್ಕೊಂಡಿದೆ ಎಲ್ಲಿ ಬಳ್ಳಾರಿನಲ್ಲಿ, ಅದನ್ನ ಪರ್ಮನೆಂಟ್ ಆಗಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಮತ್ತೆ ಇಲ್ಲಿ ಎಲ್ಲಾ ವಿಧರಲ್ಲೂ ಕೂಡ ಬಿಜೆಪಿನ ಸೋಲಿಸುವಂತ ಮುಂದಿನ ದಿನಗಳಲ್ಲಿ ಮಾಡಬೇಕು. ಅದಕ್ಕೆಲ್ಲ ನೀವೆಲ್ಲರೂ ಕೈ ಜೋಡಿಸ್ಬೇಕು, ಎಲ್ಲಾ ನಾಯಕರುಗಳು ಕೂಡ.
ಎಐಸಿಸಿ ಇನ್ಚಾರ್ಜ್ ಮಯೂರ್ ಜಯಕುಮಾರ್ ಮಾತನಾಡಿ, ಬೂತ್ ಮಟ್ಟದಲ್ಲಿ ಪಕ್ಷವನ್ನು ಸಂಘಟಿಸಿ ಬಲಪಡಿಸಬೇಕು. ಸಂಡೂರು ವಿಧಾನಸಭಾ ಕ್ಷೇತ್ರವು ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯಾಗಿದ್ದರೂ ಚುನಾವಣೆಯನ್ನು ಗಂಭೀರವಾಗಿ ಪರಿಗಣಿಸಬೇಕು. ಪಕ್ಷದ ಎಲ್ಲ ಕಾರ್ಯಕರ್ತರು ಹಾಗೂ ಮುಖಂಡರು ಪ್ರಾಮಾಣಿಕವಾಗಿ ಒಟ್ಟಾಗಿ ಶ್ರಮಿಸಿದರೆ ಪಕ್ಷದ ಅಭ್ಯರ್ಥಿ ಗೆಲುವು ಖಚಿತವಾಗಲಿದೆ. ಕ್ಷೇತ್ರದಲ್ಲಿನ 241 ಬೂತ್ಗಳಿವೆ. 52 ವೀಕ್ಷಕರನ್ನು ನೇಮಿಸಲಾಗಿದೆ ಎಂದರು. ಸಂಸದ I Tukaram ಮಾತನಾಡಿ, ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ಶ್ರಮಿಸುತ್ತಿದ್ದೇನೆ. ಕ್ಷೇತ್ರದ ಜನತೆ ಪ್ರೀತಿ ವಿಶ್ವಾಸದಿಂದ 4 ಬಾರಿ ನನ್ನನ್ನು ಶಾಸಕನಾಗಿ, ಈ ಬಾರಿ ಸಂಸದನಾಗಿ ಆಯ್ಕೆ ಮಾಡಿದ್ದಾರೆ. ಬೇರೆ ಪಕ್ಷದ ಕರಿನೆರಳು ಕ್ಷೇತ್ರದ ಮೇಲೆ ಬೀಳದಂತೆ ಕ್ರಮ ಕೈಗೊಳ್ಳಬೇಕಿದೆ. ಉಪಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಎಲ್ಲರೂ ಒಟ್ಟಾಗಿ ಶ್ರಮಿಸೋಣ ಎಂದು ತಿಳಿಸಿದರು. ವರದಿಗಾರರು ರಾಜು ಪಾಳೇಕರ್, A2Z news, Sandur taluk.
See, after our Tukaram ji has become the member of parliament, now this constituency has been left vacant, announced vacant. And soon we are going to have the by-elections. To uphold the history what we have been facing so far, the Congress has to win with a huge majority even this time.
ಈಗ ಇಲ್ಲಿ ತುಕಾರಾಮ್ ಸಾಹೇಬರು ರಾಜೀನಾಮೆ ಕೊಟ್ಟು ಬಳ್ಳಾರಿ ಜಿಲ್ಲೆಯ ಸಂಸದರಾಗಿದ್ದ ಈ ಸಂಡೂರು ಕ್ಷೇತ್ರ ಈ ಉಪಚುನಾವಣೆಯನ್ನು ಎದುರಿಸುವ ಒಂದು ಪ್ರಸಂಗ ಬಂದಿದೆ. ಇಲ್ಲಿ ಒಳ್ಳೆ ಉತ್ತಮ ಅಭ್ಯರ್ಥಿಯನ್ನಾಗಿ ನಾವು ನಿಲ್ಲಿಸಿ ಕಾಂಗ್ರೆಸ್ ಮತ್ತೆ ಜಯಭೇರಿ ಬಾರಿಸಬೇಕು. ಅದೇ ರೀತಿಯಾಗಿ ಈ ಎಲೆಕ್ಷನ್ ಅಲ್ಲೂ ಸದಾ ಕಾಂಗ್ರೆಸ್ ಅಭ್ಯರ್ಥಿಯೇ ಆರಿಸಿ ಬರಬೇಕು ಅಂತ ಹೇಳ್ತಾ ಇದ್ದೀನಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.